ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಎಪ್ಪತ್ತೆಂಟರ ಪ್ರೋಮೋ. ನಾಳೆ ಹುಡುಗ ಅಮೇರಿಕಾದಿಂದ ಬರ್ತಾ ಇದ್ದಾನಂತೆ. ನಾಳೆ ಮಧ್ಯಾಹ್ನಕ್ಕೆ ಊಟಕ್ಕೆ ಕರೆದಿದ್ದಾರೆ. ನಾವೆಲ್ಲರೂ ಅವರ ಮನೆಗೆ ಹೋಗ್ತಾ ಇದ್ದೀವಿ. ಹುಡುಗ ಹುಡುಗಿ ಪರಸ್ಪರ ಇನ್ನೂ ಒಮ್ಮೆ ಕೂಡ ನೋಡಿಲ್ಲ. ಆದರೆ ಹಿಂದಿನ ಕಾಲದ ಹಾಗೆ ಹಿರಿಯರು ನೋಡಿ ಒಪ್ಪಿ ನಿಶ್ಚಯ ಮಾಡಿರೋ ಮದುವೆ. ಹುಡುಗನ ಕಡೆಯವರು ತುಂಬ ಆತುರ ವ್ಯಕ್ತಪಡಿಸ್ತಾ ಇದ್ದಾರೆ. ನಂಗ್ಯಾಕೋ ತುಂಬ ಅನುಮಾನ ಬರ್ತಾ ಇದೆ. ಸಾನುಗೆ ಈ ಮದುವೆ ಇಷ್ಟ ಇಲ್ಲ. ಪಾಪ ಸಾನು ಊಟ, ತಿಂಡಿ, ನಿದ್ದೆ ಯಾವುದು ಸರಿಯಿಲ್ಲದೆ ತುಂಬ ಬಡವಾಗ್ಬಿಟ್ಟಿದ್ದಾಳೆ. ಪಾಪ ಅನ್ಸುತ್ತೆ. ಜಯಂತಿಯವರು ತಮ್ಮ ಮನದ ಅಳಲನ್ನು ಕುಸುಮಾ ಅವರ ಬಳಿ ತೋಡಿಕೊಂಡರು. ಹುಡುಗನ ಮನೆ ಅಡ್ರೆಸ್ ಇದ್ರೆ ಕೊಟ್ಬಿಡಿ. ಹುಡುಗನ ಫೋಟೋ, ಫೋನ್ ನಂಬರೆಲ್ಲ ನನಗೆ ಕಳಿಸಿಕೊಡಿ. ನಾನು ತಿಳಿಯೋಕೆ ಪ್ರಯತ್ನ ಪಡ್ತೀನಿ. ನಮ್ಮ ಮನೆಯವರು ಮಗ ಊರಲ್ಲಿ ಇಲ್ಲದೆ ಇದ್ರೆ ಏನಾಯ್ತಂತೆ, ಅವರ ಬಂಟರು ಇದ್ದಾರೆ, ಅವರ ಹತ್ರ ತಿಳ್ಕೊಳ್ಳೋಕೆ ಹೇಳ್ತೀನಿ. ನೀವು ಇಷ್ಟು ಹೇಳಿದ ಮೇಲೆ ನನಗೆ ತುಂಬ ಸಮಾಧಾನ ಆಯಿತು. ನಿಮ್ಮ ಉಪಕಾರವನ್ನು ನಾನು ಯಾವತ್ತೂ ಮರೆಯಲ್ಲ ಎಂದು ಹೇಳುತ್ತಾ ಜಯಂತಿಯವರು ಕುಸುಮಾ ಅವರ ಕೈಯನ್ನು ತಮ್ಮ ಕಣ್ಣಿಗೆ ಒತ್ತಿಕೊಂಡರು. ಮದುವೆಗೆ ಇನ್ನು ಎಂಟು ದಿನಗಳು ಇದ್ದವು. ಹಳ್ಳಿಯಿಂದ ಬಂದ ಏನೂ ಅರಿಯದ ಮುಗ್ಧ ಹೆಣ್ಣು ಮಗಳು ಜಯಂತಿ. ಕುಸುಮಾ ಅವರಿಂದ ವಿಷಯ ತಿಳಿದ ಬಳಿಕ ಅವರು ತಮ್ಮ ಮಗಳಿಗಾಗಿ, ಅವಳ ಒಳ್ಳೆಯ ಭವಿಷ್ಯಕ್ಕಾಗಿ ಪತಿಯ ವಿರುದ್ಧ ಸಿಡಿದೇಳುತ್ತಾರೆ. ಸನ್ನಿಧಿಯ ಮದುವೆಗೆ ಇನ್ನು ನಾಲ್ಕು ದಿನಗಳು ಇತ್ತಷ್ಟೆ. ಆಗ ರಜತ್ನ ಡಿಮಾಂಡ್ ಕೇಳಿ ನಂಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಿನ್ನ ಅಭಿಪ್ರಾಯ ಏನು ಎಂದು ಪತ್ನಿಯ ಬಳಿ ಜಯರಾಮ್ ಅವರು ಕೇಳಿದಾಗ ಜಯಂತಿಯವರು ನಖಶಿಖಾಂತ ಉರಿದರು. ವೇದಾಂತ್ ಮತ್ತು ಸನ್ನಿಧಿಯ ಜಾತಕ ಹೊಂದಾಣಿಕೆಯಾಗುತ್ತಿಲ್ಲ ಎಂದು ತಾವು ಸುಳ್ಳು ಹೇಳಿದ್ದು ಪತ್ನಿಗೆ ಗೊತ್ತಾಗಿದೆ ಎಂದು ಜಯರಾಮ್ ಅವರಿಗೆ ಗೊತ್ತಾಗುತ್ತದಾ? ಹಾಗಾದರೆ ರಜತ್ನ ಡಿಮಾಂಡ್ ಏನಾಗಿತ್ತು? ಹಾಗಾದರೆ ರಜತ್ ಜಯರಾಮ್ ಅವರಿಂದ ಪೂರೈಸಲಾಗದಂತಹ ಡಿಮಾಂಡ್ ಇಟ್ಟಿದ್ದಾನಾ? ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.